Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಕೆಲ್ಲರ್ ಪನ್ಯನ್ ಎನ್ನೊಂದುಲ್ಲ. ಏಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಇನಿತ ವಿಡಿಯೋ ಶುರು ಮಲ್ತೊಂದುಲ್ಲ. ಮೂಲು ಕೂದಲ್ ಪೂರ ಬುಡ್ಪ ಅಂದಾನೆ ಕುಯ್ದೋಲುಂದು ಎನ್ನೊಂದುಲ್ಲಾರ್ ಎನ್ನೊಂದಿಪ್ಪಾರ್. ಅದೇ ಪಂಡ ವೀಡಿಯೋ ಪಡಂದೆಲ್ಲ ಮಸ್ತ್ ದಿನ ಆತಂಡು ಈ ಜನ ದೂರ ಪೋತುಂಡು ಎನ್ನಾರು. ಐಕ್ ರೀಸನ್ಲ ಪನ್ಪೇನ್. ಯಾನಿತ್ತೆ ಪಿದಾಡೊಂದುಲ್ಲೆ ಎಂಗೇಜ್ಮೆಂಟ್ಗ್. Engejment ಪಂಡ್ Engejment ಏರ್ನ ಪಂಡ ಮೂಲು ಊರು ಪೋತಿಜೆನ್ ಬೊಂಬೈಡಲ್ಲೆ. ಏರ್ನ ಪಂಡ ಜಿಯನ್ನ ಪೊಪ್ಪಲೆರ್ತ ಆರ್ನ ಮಲ್ಲ ಅಕ್ಕನ ಮಗಲ್ನ ಪಂಡ ಎನ್ನ ಮರ್ಮಲ್ನ Engejment. ಅಂಚ ಚೂರು ಜಿಗ್ಗ ಅವಡತ ಮಾಮಿಯತಿ ಯಾನ್ ಏತ್ ಪಂಡಲ ಐಕೋಸ್ಕರ ಜಿಗ್ಗಾಕ ಪಂದ್ ಎಂಕಲ್ನ ಬರಿತ ಬರಿತ ಇಲ್ಲುಂಡತೆ ಅಲ್ತ ಪೊಣ್ಣು ಬತ್ತ್ ಎಂಕ್ ಮೇಕಪ್ ಮಲ್ಪುನ ಆರ್ಲ ಪಾರ್ಲರ್ ಪೂರ ಕಲ್ದೆರ್ಗೆ. ಅಂಚ ಕೋಡೆ ಕೇಂಡೆ ಮಲ್ತ್ ಕೊರ್ಪಾರ ಪಂದ್. ದಾಯೆ ಪಂಡ ಎಂಕ್ ಹೇರ್ ಸ್ಟೈಲ್ ಒಂತೆ ಬಂಗ ಆಪುಂಡು ಐಕೋಸ್ಕರ ಪಾಪ ಬತ್ತೆರ್ ಕಾಂಡೆ. ಎಂಕ್ಲೆ ಬೇಗಲ ಪೋರತ್ತೆ ಎಡ್ಮ ಗಂಟೆಗ್ ಎಡ್ಮ ಪದಿನೈನಿಗೆ ಬರ್ರ ಅಂಡೇರ್ ಅತ್ತಿಗೆ. ಎಲ್ಯ ಅತ್ತಿಗೆಲ್ಲ ಪೂರ ಬೈದೆರ್. ಅಂಚ ಅಡೆ ಬರ್ರ ಅಂತೀರ. ಐಕ್ ಇತ್ತೆ ಏಳು ಗಂಟೆ ಶುರು ಮಲ್ದೆನ್ ಪಿದಾಡ್ರ. ಉಂದೆಟ್ ಮಾತ್ರ ವೀಡಿಯೋ ಕ್ಲಿಯರ್ ಇಪ್ಪಂದ್. ದಾಯೆ ಪಂಡ ಎನ್ನ ಅವು ಮೊಬೈಲ್ ಎಂಕ್ ವೀಡಿಯೋ ಮಲ್ತ್ಲೆಕ ಈ ಮೊಬೈಲ್ ಆಪುಜಿ. ಪಂಡ ನಮ್ಮ ಒರ ಒಯ್ಕ್ ಅಡ್ಜಸ್ಟ್ ಆದಿಪ್ಪ ಆ ಐ ಅವು ನಮಡ ಇತ್ತಿಜಿಂಡ ಚೂರು ಬಂಗ ಆಪುಂಡು ವೀಡಿಯೋ ಮಲ್ಪರೆ. ಐಕೋಸ್ಕರ ಮಲ್ತಿತ್ತಿಜಿ ವೀಡಿಯೋ. ಉಂದುವೆ ರಿಪೇರಿ ಆಪುಂಡ ತೂಕ ಅಂದಾಂಡ ಉಂದು ರಿಪೇರಿ ಆಪುಂಡ ತೋಜಿ ಎಂಕ್. ಪಂಡ ಇನಿ ಜಿಯನ್ನ ಪೊಪ್ಪ ಪೋದು ಮಲ್ತೊಂಬರ್ಪೆ ಅಂಡೆರ್ ಅಡೆಗೆ ತೂಕ ಏನ್ ಆಪುಂಡುಂದು. ನೆಟ್ಟೋಲ ಮಲ್ತೆ ಅಂಡಲ ವೀಡಿಯೋ ಪೂರ ಪೋಂಡು ಪಂಡ ರಿಪೇರಿ ಮಲ್ಪುನಾಗ ಈತ್ ಮೈನತ್ ಬತ್ತದಲ ಬಂಗ ಆಪುಂಡತೆ ಐಕೋಸ್ಕರ ಬೊಕ್ಕ ತಿಕ್ಕುವೆ ನಿಕ್ಲೆಗ್. ಯಾನ್ ಪಿದಾಡಿಯೆ ಮೇಕಪ್ ಎಂಚ ಆತುಂಡು ಪನ್ಲೆ. ದಾದ ಪಂಡ ಯಾನ್ ಅರ್ಜೆಂಟ್ ಅರ್ಜೆಂಟ್ ಅತ್ತಿಗೆ ನಡೆ ಪಾರ್ನಿ ಪೂರ ಮೂಲು ಪಿದಾಡೊಂದು ಪೂರ ಉಲ್ಲೆರ್. ಅಂಚ ಎಂಕ್ ಒಂಚೂರು ಮೇಕಪ್ ಜಾಸ್ತಿ ಆಯ್ಲೆಕ ಆತುಂಡು. ಸೆಟ್ ಆಪುಂಡು ಪಂಡೆರ್ ಯಾನ್ ಒಚ್ಚರ ಪೋನ ತೂಕ ಏತ್ ಸೆಟ್ ಆಪುಂಡು ಪಂದ್. ಬೊಕ ಉಂದು ಎನ್ನ ಮೊಬೈಲ್ ಲೆಕ್ಕ ಕ್ಲಿಯರ್ ಇಜ್ಜತೆ. ಅಂಚ ಫಸ್ಟ್ ಟೈಮ್ ಯಾನ್ ಈತ್ ಪೂರ ಮೇಕಪ್ ಮಲ್ತೊಂದುಲ್ಲೆ, ಈತ್ ಜಾಸ್ತಿ ಮೇಕಪ್ ಮಲ್ತೊಂದುಲ್ಲೆ ಫಸ್ಟ್ ಟೈಮ್. ದಾದ ಪಂಡ ಅಂಚಿನ ಈತ್ ಮಲ್ಪುಜಿ ಅಂಚಾದ್ ಎಂಕ್ ಒಂಥರ ಕಿರ್ಕಿರಿ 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 ಆಪುಂಡು ಒಚ್ಚಡ ಬೊರ್ಚ ಪಂದ್. ತೂಕ ಅಡೆ ಪೋದು ಆಂಡ ಇಂಚ ತೂನಾಗ ಗೊತ್ತಾಪುಜಿ ಕನ್ನಡ. ಆಂಡ ಮೊಬೈಲ್ ತೂನಾಗ ಉಂಡತೆ ಜಾಸ್ತಿ ಜಾಸ್ತಿ ಎಂಕೆ ತೋಜೊಂದುಂಡು ಇಂಚ. ಬೊಕ್ಕ ದಾಲ ಇಜ್ಜಿ ಸಿಂಪಲ್ ಸೀರೆ ಬೊಕ್ಕ ಉಂದೆ ಎನ್ನ ನಾರ್ಮಲ್ ಇತ್ತನೆ ಅವೇ. ಹೆಚ್ಚ ದಾಲ ಇಜ್ಜಿ ಖಾಲಿ ಮೋನೆಗ್ಲ ಕೂದಲೆಲ್ಲ ಚೇಂಜ್ ಮಲ್ತೆ. ಹಾಲು ಪೋಯಿ ಬೊಕ್ಕ ತಿಕ್ಕುದೆ ಪಂಡ ಲೇಟ್ ಆಂಡ್ ಮಸ್ತ್. ಜಿಯಾನನ್ ಬುಡ್ದು ಬತ್ತೆ ಯಾನ್. ದಾದ ಪಂಡ ಜಿಯಾನ್ನ ಡ್ಯಾಡಿಲ ಎಲ್ಲ ಒಟ್ಟಿಗೆ ಬರ್ಪೆರಿಗೆ I ಜೈದೆ ಬೇಗ ಪಾರುಂಡತೆ ಐಕೋಸ್ಕರ. ಹಾಲು ಬತ್ತ ಅತಿಗೆನಕ ಉಲ್ಲೇರು ಅತಿಗೆ. ಆಶು ಹಾಯ್ ಪನ್. ಐಶುನ್ಯ ಕಡೆ ಸರಿ ತೋಜಪಾರ ಐಜ ಐಶು ಮೂಲು. ಬೊಕ್ಕ ಜಿಯನ್ನ ಜಿಯನ್ನನ ಲಕ್ಕಿಜೆಗೆ ಇಂಚ ತೂಕ ಪಂದ್ ಫೋನ್ ಮಲ್ತೆ ಇತ್ತೆ ಲಕ್ಕುದಿಜೆ ಪಂಡೆರ್ ಆಯನ ಪೊಪ್ಪ ಅರ್ಲೆ ತೊಂಬರ್ಪೆ ಪಂಡೆರ್ ಟೆನ್ಷನ್ ಮಲ್ಪೊಡ್ಚಿ ಅಂದ್.
ಒಂದು ಬೋರ್ಡ್ ಇತ್ತನ್ನ.
ಅಂಚ ತೋಜಪಾವೆ ಹಾಲ್ ತೋಜಪಾವೆ ಎಂಚ.
ಇತ್ತೆ ಮದ್ಮಲು ಹಾಲು ಬತ್ತಲತೆ ಹಾಲು ಬತ್ತಿ ಬೊಕ್ಕ ಪೂರ ಫೋಟೋ ಪೂರ ದೆತ್ಪೊಂದುಂಡು. ಪಂಡ ಮದ್ಮಲ್ನ ಬೊಕ ಎಂಕಲ್ನ ಪೂರ ಇಲ್ಲಡ್ ಪೂರ ಫೋಟೋ ದೆಪ್ಪರ ಆದಿತ್ತಿಜತೆ, ಐಕೋಸ್ಕರ ಪೂರ ಹಾಲ್ಡ್ ಬತ್ತಿ ಬೊಕ್ಕನೆ. ಎಂಕ್ಲೆ ಡೆಕೋರೇಷನ್ ತೋಜಪಾಯಂತೆ ಮಸ್ತ್ ಶೋಕ್ ಆತುಂಡು. ಹಾಲ್ದ ಪಿದಯಾಡು ಹಾಲ್ದ ಉಲಯಾಡು ಮಸ್ತ್ ಪೊರ್ಲು ತೋಜೊಂದಿತ್ತುಂಡು ಡೆಕೋರೇಷನ್ ಮಾತ. ಬೊಕ ಮೂಲು ಪೂಜೆಗ್ಲ ತಯಾರಿ ಆವೊಂದುಂಡು. ಹೆಚ್ಚ ಜನ ಇತ್ತಿಜಿ ಎಂಕುಲು ಕಾಂಡೆ. ದಾದ ಪಂಡ ಫ್ಯಾಮಿಲಿ ದಕುಲು ಮುಟ್ಟ ಮುಟ್ಟ ಫ್ಯಾಮಿಲಿ ಉಂಡತೆ ಅಕುಲು ಮಾತ್ರ, ಮಾಮಿ ಆಂಟಿ ಅಂಚ ಪೂರ ಇಪ್ಪರ್ತೆ ಪೊಣ್ಣನ ಅಕುಲು ಮಾತ್ರ, ಆನನ ಪಾಲ್ದಕುಲು ಅಂಚ ಬೊಕ್ಕದಕುಲು ಪೂರ ಬೊಕ್ಕ ಬರೊಡಿತ್ತುಂಡು. ಕಾಂಡೆ ಎಂಕುಲು ನಾಷ್ಟ ಪೂರ ಮಲ್ಪರ ಆದಿತ್ತಿಜತೆ, ಐಕೋಸ್ಕರ ಹಾಲ್ಡೆ ನಾಷ್ಟ ಪೂರ ಇತ್ತುಂಡು, ಇಡ್ಲಿ ಬೊಕ್ಕ ವಡ. ಎಂಕಂತೂ ಜೋರ್ ಬಡಲ ಆವೊಂದಿತ್ತುಂಡು, ದಾಯೆ ಪಂಡ ಈ ಪಿದಾಡ್ನ ಅರ್ಜೆಂಟ್ ಉಂಡತೆ ದಾಲ ತಿಂತಲ್ನೆಜ್ಜಿ ಪರ್ತಲ್ನೆಜ್ಜಿ ಅಂಚ ಹಾಲ್ಡೆ ಎಡ್ಡೆ ಎಡ್ಡೆ ತಿಂದೆನು.
ಎಂಕುಲು ಎಂಕುಲು ನಾಷ್ಟ ಮಲ್ಪರ ಪೋವೊಂದುಲ್ಲ. ಕಾಂಡೆ ಬೇಗ ಬೈದೈತೆ ಐಕೋಸ್ಕರ ಮಲ ಮೂಲೆ ನಮ್ಮ ರೆಡಿ ಅತ್ತತ್ ಹಾಯ್ ಬನ್ನಿ ವಿಡಿಯೋ. ಹಾಯ್. ನಾಷ್ಟ ಮಲ್ಪರ ಪೋವೊಂದುಲ್ಲ ಇತ್ತೆ. ಐಶು ಎಂಕುಲು ರಡ್ಡ್ ಜನ ಒಟ್ಟಿಗೆ ಪೋಂಡ ಫೋಟೋ ಒಂಜಿ ಎಂಕಲ್ನ ಕಮ್ಮಿ ಆಪುಂಡು ಕಮ್ಮಿ ಆಪುಂಡು ಏಪಲ ಒಲ್ಪ ಪೋಯಿದೆ ಚಾನ್ಸ್ ತಿಕ್ಕಿನಕುಲು ಫೋಟೋ ದೆಪ್ಪರ ಪೋಪುಂಡು.
ಮೂಲಿತ್ತೆ ಪೂಜೆ ಎಲ್ಲ ಶುರು ಆಂಡ್. ಉಂದು ಪೂರ ನಿಕುಲು ತೂದು ಎನ್ನಾರು ಉಂದು ನಮನ ಊರ್ದ ಸ್ಟೈಲ್ ಅತ್ತು ಉಂದು ಪಂಡ ನಮನ ಊರುಡು ಏನ್ ಇಪ್ಪುಂಡು Engejment ಪಂಡ ಪೂಸೀರೆ ಕೊರ್ಪುನು ಅವು ಪೂರ ಇಪ್ಪುನತೆ. ಉಂದು ಉಂದು ಇನಿ ಇತ್ತೆ ಏನ ಪೂಜೆ ಪೂರ ಉಂಡು, ಏನ ಪೂರ ಸಂಪ್ರದಾಯ ಆವೊಂದುಂಡು ತೂಲೆ ಇನಿತ ವೀಡಿಯೋಡು. ಉಂದು ಪೂರ ಆನಪಾಲ್ದ ಸಂಪ್ರದಾಯ. ಪಂಡ ಅಕಲ್ನ ಬೇತೆನೆ ಸಂಪ್ರದಾಯ ಇತ್ತಿನೇರ್ದಾತ್ರ ಅಕಲ್ನಲ ನಮ್ಮ ದೀವೊಡಾಪುನತೆ, ಅಂಚ ಅಕಲೆಗ್ಲ ಒಂಜಿ ನಮ್ಮ ಮರ್ಯಾದೆ ಕೊರೊಡಾಪುಂಡು. ಅಂಚ ಅಕಲ್ನ ಪೂಜೆ ಪೂರ ಏನ ಉಂಡು ಅವು ಕಾಣೆ ದೀಯೆರ್. ನಮನ ಸಂಪ್ರದಾಯ ಎಲ್ಲ ಉಂಡು, ಅವು ನೆಕ್ಸ್ಟ್ ದ ವೀಡಿಯೋಡು ನಿಕುಲು ತೂವರ ತಿಕ್ಕೊಂಡು. ಏನ ಪಂಡ ಪೂರ ಫ್ಯಾಮಿಲಿ ದಕುಲು ಬಿಸಿ ಬಿಸಿ ಇತ್ತೆರ್. ಆಶೀಶ್ ಅಂತೂ ಆಯನಾತಿಗೆ ಮೊಬೈಲ್ ಇತ್ತೆ, ದಾಯೆ ಪಂಡ ಆಯೆ ಗೊಬ್ಬರ ಏರ್ಲೆತ್ತಿಜತೆ, ಅಂಚ ಆಯನಾತಿಗೆ ಆಯೆ ಮೊಬೈಲ್ ಇತ್ತೆ. ಬೊಕ ಯಾನ್ ಫ್ಯಾಮಿಲಿ ದಕ್ಲೆನ ಕೈತಲ್ ಪೋದು ಅಕ್ಲೆನ ಒರಿ ಒರಿಯನ್ ಪಾತೆರ್ಪರ ಆಪುಜಿ, ಬೇತಕ್ಲೆನ ಮದ್ಮೆ ಕಂಡ ಅಟ್ಲೀಸ್ಟ್ ನಮ್ಮ ಒಂಜಿ ಪೋದು ಬರ್ಪುನತೆ, ಅಂಚ ಆತ್ ಬಿಸಿ ಇಪ್ಪುಜ. ನಮನ ಇಲ್ಲದ ಫಂಕ್ಷನ್ ಇಂದಾಯ್ ಬೊಕ ನಿಕ್ಲೆಗ್ಲ ಗೊತ್ತಿಪ್ಪು ಪೂರ ಜನ ಬಿಸಿ ಇಪ್ಪೇರ್. ಬತ್ತನಕ್ಲೆನ್ ಪೋಯಿನಕ್ಲೆನ್ ಪೂರ ನಮ್ಮ ಪಾತೆರ್ನವಡು ಅಕ್ಲೆಗ್ ಒಂತೆ ಟೈಮ್ ಕೊರ್ಪುನವಡು ಮಲ್ಪೊಡಾಪುಂಡು. ಪಂಡ ನಮನ ಇಲ್ಲದ ಫಂಕ್ಷನ್ ಬತ್ತೆರ್ ಪಂಡ ಅಕ್ಲೆನ್ ಮಾತೆರ್ಲ ನಮ್ಮ ಎಡ್ಡೆ ರೀತಿಡ್ ಪನ್ಪೆರತೆ ಎಡ್ಡೆ ರೀತಿಡ್ ಎತ್ಕೊನ್ನ ನಮನ ಕೆಲಸ ಆದಿಪ್ಪುಂಡು. ಇತ್ತೆ ಎಂಕಲ್ನ ಮದ್ಮ ಮದ್ಮಲ್ಲ ಮದ್ಮೆ ಎಲ್ಲ ಪೂಜೆ ಕುಲ್ದೆರ್. ಪೊಸ ಅನುಭವ ಶೋನುಗು ದಾಯೆ ಪಂಡ ಉಂದು ಪೂರ ಮಂಡೆ ಪೂರ ಪಾಡ್ನುಂಡತೆ ಉಂದು ಫಸ್ಟ್ ಟೈಮ್ ಯಾನ್ಲ ತೂಪುನೆರ್ದಾತ್ರ ಅಲೆಗ್ಲ ಒಂಜಿ ಏತ್ ಖುಷಿ ಆದಿಪ್ಪು ಪಂದ್. Engejment ಪನ್ಪುನನೆ ಒಂಜಿ ಮಲ್ಲ ಖುಷಿ ಆದಿಪ್ಪುಂಡು ಮಾತೆರ್ನ ಲೈಫ್ ಉಡ್ಲ. ಅಂಚೆನೆ ಇನಿತ ದಿನ ಅಲೆಗ್ಲ ಮಸ್ತೆ ಖುಷಿ ಆದಿಪ್ಪುಂಡು. ಎಂಚ ಜೋಡಿ ಉಂಡು ಪಂದ್ ಕಮೆಂಟ್ ಮಲ್ತ್ ಪನ್ಲೆ ನಿಕುಲು. ಮಾತೆರ್ನ ಆಶೀರ್ವಾದ ಅಕಲ್ನ ರಡ್ಡ್ ಜನತ ಮಿತ್ತ್ ಇಪ್ಪಡ್ ಪಂದ್ ಯಾನ್ ನಿಕ್ಲೆಡ ಇತ್ತೆ ಕೇನ್ನು. ಜಿಯಾನ್ಲ ಬತ್ತುದಿಜೆ ಟೆನ್ಷನ್ ಆವೊಂದಿತ್ತುಂಡು ದಾಯೆ ಪಂಡ ಆಯಗ್ ಡ್ರೆಸ್ ರಡ್ಡ್ ದೀದ್ ಬೈದೆ ಐನೆ ಪಾಡುವೆನ ಇಜ್ಜ ಪಂದ್ ಅವ್ಲ ಟೆನ್ಷನ್ ಆವೊಂದಿತ್ತುಂಡು. ಬೊಕ ಯಾನ್ ಪೂಜೆದ ಪಂದ್ ಹೆಚ್ಚ ದೆಪ್ಪರೆ ಪೋದಿತ್ತಿಜೆ ವೀಡಿಯೋ ದಾಯೆ ಪಂಡ ಅವ್ವೇ ತೂವರ್ಲ ಬೋರ್ ಆಪುಂಡತೆ ಐಕೋಸ್ಕರ ಏತ್ ಬೋಡು ಆತೆ ವೀಡಿಯೋಸ್ ಪೂರ ಮಲ್ದೆನ್. ಉಂದು ಪೂರ ನಡು ನಡುಟ್ಟು ತಿನರ ಪೂರ ಪತೊಂಬರೊಂದಿತ್ತೆರ್ ಪನ್ನೀರ್ ಚಿಲ್ಲಿ ಅವು ಪೂರ ಮಸ್ತ್ ಎಡ್ಡೆ ಇತ್ತುಂಡು. ಜ್ಯೂಸು ಪಂಡ ನಡು ನಡುಟ್ ಪೂರ ಬರ್ಪೆರತೆ ಮುಲ್ ನಿಕ್ಲೆಗ್ ಗೊತ್ತಿಪ್ಪು ಬೊಂಬೈಡ್ ಮಾತ ಮದ್ಮೆ ಆವಡ್ Engejment ಆವಡ್ ಏನ ಫಂಕ್ಷನ್ ಇತ್ತುಂಡಲ ಉಂದೊಂಜಿ ಇಪ್ಪುಂಡಿತ್ತೆ. ಅಂಚೆನೆ ಎಂಕಲ್ನ ಫಂಕ್ಷನ್ಲ ಉಂದೊಂಜಿ ದೀದಿತ್ತೆರ್ ಬಡ ಆಪುನಕ್ಲೆಗ್ ಬತ್ತುದ್ ಬಾ ಸಾಕಾದಿಪ್ಪುನತೆ ಬಾಜೆಲ್ ಪೂರ ಆಪುನಕ್ಲೆಗ್ ಮಸ್ತ್ ಎಡ್ಡೆ ಆಪುಂಡು ಉಂದು ಪೂರ. ಉಂದು ಪೂರ ನಿಕುಲು ಏನ ತೂವೊಂದುಲ್ಲರತೆ ಉಂದು ನಮನ ಸಂಪ್ರದಾಯಡ್ ಇಜ್ಜಿ ಉಂದು ಅಕಲ್ನ ಸಂಪ್ರದಾಯಡ್ ಪಂಡ ಡ್ರೈ ಫ್ರೂಟ್ಸ್ ಅವು ಪೂರ ಕೊರ್ಪುನ ಉಂಡು. ನಮಲ ಅಂಚೆನೆ ಅಕ್ಲೆಗ್ಲ ಕೊರ್ರ ಉಂಡು. ಉಂದು ಆನನ ಅಮ್ಮ ಬೊಕ ಬರಿಟ್ ಇತ್ತಿನ ಪೊಪ್ಪ ದಾಯೆ ಪಂಡ ಎಂಕಲ ಸರಿ ನಿಕ್ಲೆಗ್ ಇತ್ತೆ ಪಂಡ್ರ ಆಪುಜಿ ದಾಯೆ ಪಂಡ ಇತ್ತೆ ವಾಯ್ಸ್ ಓವರ್ ಕೊರೊಂದುಲ್ಲೆ ಐಕೋಸ್ಕರ ಕೈತಲ್ ಉಂತುದಂಡ ಎಡ್ಡೆಡೆ ಯಾನ್ ಪರಿಚಯ ಮಲ್ತ್ ಕೊರೊಲಿ. ಬೊಕ್ಕ ಹೆಚ್ಚ ಕ್ಲಿಯರ್ ಆದ್ಲ ವೀಡಿಯೋ ದೆಪ್ಪರ ಆಯ್ಜಿ. ಬೊಕ್ಕ ಯಾನ್ ನಮ್ಮಲೊಟ್ಟಿಗೆ ಕುಲೊಂದಿತ್ತದೆ ಅಂಚ ಅಲ್ಪೊರ್ದೆ ದೂರಡ್ ಕುಲೊಂದೆ ವೀಡಿಯೋ ಮಲ್ತೊಂದಿತ್ತಿನಿ ಯಾನ್.
ಕೈಸಿ ಈ ಕೇಳೊಂದ
ಬೊಕ್ಕ ಎಂಕಲ್ನ ಇಲ್ಲದಕುಲು ಪೂರ ಬಿಸಿ ಆದ್ ಪೋದಿತ್ತೆರ್ ದಾಯೆ ಪಂಡ ಒರಿ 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 ಒರಿಯ ಬರ್ರ ಶುರು ಆಯೆರತೆ ಪೂಜೆ ಪೂರ ಕೈದ ಆವನ್ನಗ ಪೂರ ಒರಿ ಒರಿಯ ಬರೊಂದಿತ್ತೆರ್ ಅಂಚ ಪೂರ ಬಿಸಿ ಆದಿತ್ತೆರ್.
ನಿಕಲ.
ಜಿಯನ್ನಕುಲು ನನಲ ಬತ್ತಿದಿಜೆರ್ ಆಯ್ ಲಕ್ಕಿನೆ ಲೇಟಿಗೆ ಆಯನ ಅರ್ಧ ನಿದ್ರೆ ಲೆತ್ತೊಂಬತ್ತುಂಡು ಆಯ್ ಬೊಕ ಕೇನುಜೆ ಪಂದ್ ಆಯನ ನಿದ್ರೆ ಪೂರ ಆಡ್ ಆರಾಮೊಡು ಬರ್ಪ ಪಂಡೆರ್. ಆಯ್ ದಾಲ ಅಂಚಲ ಹಾಲ್ಡ್ ಪೂರ ಕುಲ್ಲರೆ ಕೇನುಜೆ ನಿಕ್ಲೆಗೆ ಗೊತ್ತುಂಡು ಆಯನ ಮಸ್ತಿ ಪೂರ. ಅಂಚ ಪೂಜೆ ಪೂರ ಆಯ್ ಬೊಕ್ಕ ನಮನ ಸಂಪ್ರದಾಯ ಇತ್ತು ನಾವು ಪಂಡೆತೆ ನಾನು ನೆಕ್ಸ್ಟ್ ದ ವಿಡಿಯೋ ನಿಕ್ಲೆ ತೋಜಪ್ಪಾವೆ ಅಂದ್. ಇತ್ತೆ ಪೂಜೆ ಪೂರ ಆದ್ ಶೋನುಲ ಬತ್ತೋಲು. ನನ್ನ ಅಲ್ಲಿಗೆ ಡ್ರೆಸ್ ಪೂರ ಚೇಂಜ್ ಮಲ್ಪರೆ ಇತ್ತನತೆ ಅಂಚ ಅಲ್ಲ ಚೂರು ಪಾತೆರ್ಪಯನ್ ಹಾಯ್ ಪನ್ ಅಲ್ಪೊರ್ದೆ ಪಂದ್.
ಶೋನ್ ಅಲ್ತ ಹಾಯ್ ಪನ್ ಹಾಯ್ ಪನ್
ಶೋನ್ ಎಂಚ ತೋಜುವಲ್ ಪಂದ್ ಕಮೆಂಟ್ ಮಲ್ತ್ ಪನ್ಲೆ ಎಂಕ್ ಯಾನ್ ಏತ್ ಸರ್ತಿ ಪಂಡೆ ಪಂದ್ ಎಂಕೆ ಗೊತ್ತಾವೊಂದಿಜ್ಜಿ. ವಾಯ್ಸ್ ಓವರ್ ಕೊರ್ಪುನತೆ ಅವು ಮಂಡೆಗೆ ಪೋಪುಜಿ ಏತ್ ಸರ್ತಿ ಪನೊಡು ಏನ ಪನೊಡು ಏನ ಅಂದೆ ಗೊತ್ತಾಪುಜಿ ಕಟ್ ಕಟ್ ಮಲ್ತ್ ಮಲ್ಪುನತೆ ಅವು ಎಟ್ಲೀಸ್ಟ್ ಕ್ಯಾ ಮೊಬೈಲ್ ಪತ್ತೊಂದು ಪಾತೆರ್ಂಡ ಮಂಡೆಡ್ ಇಪ್ಪುಂಡು ಹಾ ಏನ ಪಾತೆರಿಯ ಪಂದ್. ಅಂಚ ಇತ್ತೆ ಕಾಂಡೆದ ಒರತ ಪೂರ ಎಂಕ್ಲೆನ ಶಾಸ್ತ್ರ ಮುಗೀದಿತ್ತೆ ಪಿದಾಡ್ನಿ ಎಂಕುಲು ರೂಮುಗು.
ಎಂಕುಲು ರೂಮ್ ಹೋಗುವಂದಿಲ್ಲ ಇತ್ತೆ ಶೋನುನ ಏನ ಪಂಡ ಪನ್ನೀರ್ ಚಿಲ್ಲಿ ಏನನ ತಿಂದೆ ಎಂಕುಲು ತಿಂದದ ಪೂರ ಆದ್ ರೂಮ್ ಪೋಪುನು. ನನ್ನ ರಿಂಗ್ ಪೂರ ಚೇಂಜ್ ಮಲ್ಪುನುಂಡತೆ ಅಂಚ.
ಇತ್ತೆ ಪೊಣ್ಣನ ಡ್ರೆಸ್ ಚೇಂಜ್ ಮಲ್ಪರ ಪೋವೊಂದುಲ್ಲ. ನನರ್ದ್ ಬೊಕ್ಕ ನಮ್ಮನ ಸಂಪ್ರದಾಯದ ಲೆಕ್ಕ Engejment ಆಪುಂಡು. ಇಂತ ವಿಡಿಯೋ ನಾನು ನೆಕ್ಸ್ಟ್ ಪಾಡುವೆ. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್ ಪನೊಂದು ಇನಿತ ವಿಡಿಯೋ ಮುಗಿತೊಂದುಲ್ಲೆ.